ಬದುಕಿನಲ್ಲಿ ಅವರ ಜೀವನವನ್ನ ಬದಲಾವಣೆ ಮಾಡಿ ಗೌರವವಾಗಿ ಬದುಕನ್ನ ಯಾವ್ದಾದ್ರು ಒಂದು ಪಕ್ಷ ಮೊದಲಿಂದ ಕೂಡ ರೂಪಿಸಿದ್ರೆ ಇದು ನಮ್ಮ ಕಾಂಗ್ರೆಸ್ ಪಕ್ಷನೇ. ಸಂವಿಧಾನದ ಹೆಸರಿನಲ್ಲಿ ನಾವು ಈಗ ಸೇರ್ಕೊಂಡಿದ್ದಾರೆ. ಈ ಸಂವಿಧಾನ ಯಾರು ಕೊಟ್ಟಿದ್ದು? ಈ ರಾಷ್ಟ್ರಧ್ವಜ ಯಾರು ಕೊಟ್ಟಿದ್ದು? ಸ್ವಾತಂತ್ರ್ಯ ಯಾರು ತಂದು ಕೊಟ್ಟಿದ್ದು? ರಾಷ್ಟ್ರಗೀತೆ ಯಾರು ಕೊಟ್ರು? ನಾವು ಈ ಸಂವಿಧಾನಕ್ಕೆ ಮತ್ತೆ ಮರುಜೀವ ಹಾಳು ಹಾಕ್ತಾ ಇದೆ ಈ ಸಂವಿಧಾನ, ಸಂವಿಧಾನ ಕಿತ್ಕೊಳ್ತಾ ಇದ್ದಾರೆ, ಸಂವಿಧಾನ ಬದಲಾವಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದಂತ ಸಂದರ್ಭದಲ್ಲಿ ಈ ವರ್ಷ ನೂರು ವರ್ಷ ಆಚರಣೆ ಮಾಡಿದ್ದೇವೆ. ನಾವು ಇಂಥ ಇತಿಹಾಸ ಉಳ್ಳಂತ ಪಕ್ಷದಲ್ಲಿ ಸದಸ್ಯರಾಗಿದ್ದೇವಲ್ಲ, ಇದು ನಮ್ಮೆಲ್ಲರ ಭಾಗ್ಯ, ನಮ್ಮ ಭಾಗ್ಯ, ನಮ್ಮ ಭಾಗ್ಯ. ಬಿ ಟಿ ಲಲಿತಾ ನಾಯಕ್ರವರು ಒಂದು ಕವಿ ಮನಸ್ಸಿನ ಹೋರಾಟದ ರಾಜಕಾರಣಿ. ಅವರ ಬದುಕೇ ಒಂದು ಹೋರಾಟ. ಬಡ ಜನತೆಗೆ ತಂದೆ ಆದಂತ ಒಂದು ಸೇವೆನೇ ಮಾಡಬೇಕು ಅನ್ನೋದು ಮೈಗೂಡಿಸ್ಕೊಂಡು ಒಬ್ಬ ಮಾಜಿ ಮಂತ್ರಿಯಾಗಿ, ಶಾಸಕರಾಗಿ ಕೆಲಸ ಮಾಡಿ ಅನೇಕ ಸಂಘಟನೆಗಳಲ್ಲಿ ಬಡವರ ಧ್ವನಿಯಾಗಿ ಅವರು ಕೆಲಸವನ್ನು ಮಾಡಿಕೊಂಡು ಬಂದದ್ದು ನಮ್ಗೆಲ್ಲ ತಿಳಿದಂತ ವಿಚಾರ. ಹೋರಾಟ ಅನ್ನೋದೇ ಬಿ ಟಿ ನಾಯಕ್ರವರ ಬ್ರ್ಯಾಂಡ್.